ವಿಷ್ಣು ಸಹಸ್ರನಾಮದ ಅರ್ಥ ಚಿಂತನೆಯ ಇಂದಿನ ಪಾಠ ಪ್ರಾರಂಭ ಆಗ್ತಾ ಇದೆ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ನಲವತ್ತನೆಯ ಶ್ಲೋಕ. ವಿಕ್ಷರೋ ರೋಹಿತೋ ಮಾರ್ಗೋ ಹೇತುರ್ದಾಮೋದರ ಸಹ ಮಹೀಧರೋ ಮಹಾಭಾಗೋ ವೇಗವಾನ್ ಅಮಿತಾಶನಃ ಎಂಬುದಾಗಿ ನಲವತ್ತನೆಯ ಶ್ಲೋಕ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಹತ್ತು ನಾಮಗಳು ಇವೆ. ವಿಕ್ಷರಃ, ರೋಹಿತಃ, ಮಾರ್ಗಃ, ಹೇತುಃ, ದಾಮೋದರಃ ಸಹಃ, ಮಹೀಧರಃ, ಮಹಾಭಾಗಃ, ವೇಗವಾನ್ ಅಮಿತಾಶನಃ ಎಂಬುದಾಗಿ ಪರಮಾತ್ಮನ ಒಟ್ಟು ಹತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಅದರಲ್ಲಿ ಮೊದಲ ನಾಮ ವಿಕ್ಷರಃ ಎಂಬುದಾಗಿ. ವಿಕ್ಷರಃ ಎಂಬಂತಹ ನಾಮಕ್ಕೆ ಅರ್ಥ ಕ್ಷರ ಅಂತ ಹೇಳಿದ್ರೆ ನಾಶ ಅಂತ. ಕ್ಷರ ಅಂತ ಹೇಳಿದ್ರೆ ನಾಶ. ಯಾರಿಗೆ ನಾಶ ಇಲ್ಲವೋ ಅವನು ವಿಕ್ಷರಃ. ಪರಮಾತ್ಮನಿಗೆ ನಾಶ ಎಂಬುದು ಇಲ್ಲ, ಅವನಿಗೆ ಹುಟ್ಟು ಎಂಬುದು ಇಲ್ಲ, ನಾಶ ಎಂಬುದು ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ವಿಕ್ಷರಃ ಎಂಬುದಾಗಿ ಹೆಸರು. ವಿಗತಃ ಕ್ಷರಣಃ. ಕ್ಷರಣ ಅಂತ ಹೇಳಿದ್ರೆ ನಾಶ, ಕ್ಷರ ವಿನಾಶೆ ಎಂಬುದಾಗಿ ಧಾತು. ಯಾರಿಗೆ ವಿನಾಶ ಎಂಬುದು ಇಲ್ಲವೋ ಅವನು ವಿಕ್ಷರಃ ಎಂಬುದಾಗಿ ಕರೆಸ್ಕೊಳ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವಿಕ್ಷರಃ ಎಂಬುದಾಗಿ ಹೆಸರು. ಇನ್ನು ಕ್ಷರಣ ಅನ್ನೋದಕ್ಕೆ ಹೇಗೆ ಕ್ಷರ ವಿನಾಶ ಎಂಬುದಾಗಿ ನಾಶ ಎಂಬ ಅರ್ಥ ಇದೆಯೋ ಹಾಗೆ ಕ್ಷರ ಸಂತತ ದಾನೆ ಅಂತ ಅಭೀಷ್ಟಗಳನ್ನು ಕೊಡ್ತಾ ಇರುವುದು ಎಂಬಂತಹ ಅರ್ಥನೂ ಇದೆ. ನಾಶ ಮಾಡೋದು ಎಂಬ ಅರ್ಥನೂ ಇದೆ, ಕೊಡುವುದು ಎಂಬಂತಹ ಅರ್ಥನೂ ಇದೆ. ಹಾಗೆ ಪರಮಾತ್ಮ ವಿಶೇಷತಃ ಕ್ಷರಣಃ ಅಂದ್ರೆ ವಿಶೇಷವಾಗಿ ಪರಮಾತ್ಮ ತನ್ನ ಭಕ್ತರಿಗೆ ಅಭೀಷ್ಟಗಳನ್ನು ಕೊಡ್ತಾ ಇರ್ತಾನೆ ಅಂತೆ. ಕ್ಷರಣ ಅಂತ ಹೇಳಿದ್ರೆ ಕೊಡುವುದು, ಅಭೀಷ್ಟಗಳನ್ನು ಪರಮಾತ್ಮ ವಿಶೇಷವಾಗಿ ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕ್ಷರಃ ಎಂಬುದಾಗಿ ಹೆಸರು.
ಮೊದಲನೇ ಅರ್ಥದಲ್ಲಿ ಕ್ಷರ ವಿನಾಶೆ ಎಂಬುದಾಗಿ ಧಾತು, ಎರಡನೇ ಅರ್ಥ ಕೊಡುವುದು ಎಂಬ ಅರ್ಥದಲ್ಲಿ ಕ್ಷರ ಸಂತತದಾನೆ ಎಂಬುದಾಗಿ ಧಾತು. ಹೀಗೆ ಪರಮಾತ್ಮ ತನ್ನ ಭಕ್ತರಿಗೆ ಅಭೀಷ್ಟಗಳನ್ನು ಕೊಡುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕ್ಷರಃ ಎಂಬುದಾಗಿ ಹೆಸರು. ಇನ್ನು ವಿಕ್ಷರ, ವಿಕ್ಷ ಅಂತ ಹೇಳಿದ್ರೆ ಯಾರಿಗೆ ನಾಶ ಇಲ್ಲವೋ ಅವರು ವಿಕ್ಷರು ಅಂತ. ಯಾರಿಗೆ ನಾಶ ಇಲ್ಲ? ಮೋಕ್ಷಕ್ಕೆ ಹೋದಂತಹ ಜೀವಿಗಳಿಗೆ ನಾಶ ಎಂಬುದು ಇಲ್ಲ. ಮುಕ್ತರಾದ ಮೇಲೆ ಮುಗಿತವರಿಗೆ ಮತ್ತೆ ಹುಟ್ಟಿಲ್ಲ, ಸಾವಿಲ್ಲ, ನಿರಂತರವಾಗಿ ಆ ಮೋಕ್ಷದ ಸುಖವನ್ನು ಅನುಭವಿಸ್ತಾ ಇರ್ತಾರೆ. ಹಾಗಾಗಿ ಯಾರಿಗೆ ನಾಶ ಇಲ್ಲವೋ ಅವರು ವಿಕ್ಷರು. ವಿಗತಃ ಕ್ಷಯ, ಯಾರಿಗೆ ನಾಶ ಇಲ್ಲವೋ ಅವರು ವಿಕ್ಷ ಅಂತ ಕರೆಸ್ಕೊಳ್ತಾರೆ. ಅವರಿಗೆ ರಮತೆ, ಸುಖವನ್ನು ಕೊಡುವವನು, ಅವರಿಗೆ ಸುಖವನ್ನು ಕೊಡುವವನು ಪರಮಾತ್ಮ. ನಾಶ ಇಲ್ಲದೆ ಇರುವಂತಹ ಮೋಕ್ ಮೋಕ್ಷಕ್ಕೆ ಹೋದಂತಹ ಜೀವಿಗಳಿಗೆ, ಮುಕ್ತರಾದಂತಹ ಜೀವಿಗಳಿಗೆ ಆನಂದವನ್ನು ಕೊಡುವವನು ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕ್ಷರಃ ಎಂಬುದಾಗಿ ಹೆಸರು. ಪರಮಾತ್ಮನಿಗೆ ನಾಶ ಎಂಬುದು ಇಲ್ಲ, ಆದ್ದರಿಂದಾಗಿ ವಿಕ್ಷರಃ. ಪರಮಾತ್ಮ ವಿಶೇಷವಾಗಿ ತನ್ನ ಭಕ್ತರಿಗೆ ಅಭೀಷ್ಟಗಳನ್ನು ಕೊಡುತ್ತಾನೆ, ಆದ್ದರಿಂದಾಗಿ ವಿಕ್ಷರಃ. ಮತ್ತೆ ವಿಗತ ಕ್ಷಯ, ನಾಶ ಇಲ್ಲದೆ ಇರುವಂತಹ ಮುಕ್ತರಾದಂತಹ ಜೀವಿಗಳಿಗೆ ಪರಮಾತ್ಮ ಆನಂದವನ್ನು ನೀಡುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವಿಕ್ಷರಃ ಎಂಬುದಾಗಿ ಹೆಸರು. ಮುಂದಿನ ನಾಮ ರೋಹಿತಃ ಎಂಬುದಾಗಿ. ರೋಹಿತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ, ರೋಹಿತ ಅಂತ ಹೇಳಿದ್ರೆ ಕೆಂಪು ಅಂತ. ಪರಮಾತ್ಮ ಆಗತಾನೇ ಹುಟ್ಟುವಂತಹ ಸೂರ್ಯನ ಕಾಂತಿ ಯಂತೆ ಪರಮಾತ್ಮನ ಕಾಂತಿ ಇದೆ ಅಂತೆ. ಉದಯಿಸ್ತಾ ಇರುವಂತಹ ಸೂರ್ಯನ ಕಾಂತಿಯಂತೆ, ಅಂದ್ರೆ ಆ ರೀತಿಯಾದಂತಹ ತಿಳಿ ಕೆಂಪು ಬಣ್ಣ ಪರಮಾತ್ಮನ ಬಣ್ಣ. ಆದ್ದರಿಂದಾಗಿ ಪರಮಾತ್ಮನಿಗೆ ರೋಹಿತಃ ಎಂಬುದಾಗಿ ಹೆಸರು. ಉದಯಿಸ್ತಾ ಇರುವಂತಹ ಸೂರ್ಯನಂತೆ ಬಣ್ಣವುಳ್ಳವನು ಪರಮಾತ್ಮ. ಇನ್ನು ರೋಹಿತಃ ಎನ್ನುವಂತಹ ಶಬ್ದಕ್ಕೆ ಮತ್ಸ್ಯ ಎಂಬುದಾಗಿ ಅರ್ಥ ಇದೆ, ಮೀನು ಅಂತ. ಪರಮಾತ್ಮ ತಾನು ಮೀನಾಗಿ ಅವತಾರ ಮಾಡಿದ್ದ, ಅಂದ್ರೆ ರೋಹಿತ ಮೀನಾಗಿ ಅವತಾರ ಮಾಡಿದ್ದ ಪರಮಾತ್ಮ. ಆದ್ದರಿಂದಾಗಿ ಪರಮಾತ್ಮನಿಗೆ ರೋಹಿತಃ ಎಂಬುದಾಗಿ ಹೆಸರು. ಇನ್ನು ರೋಮಸು ನಿಹಿತಃ, ವಿಶೇಷವಾಗಿ ಪರಮಾತ್ಮ ಪ್ರತಿಯೊಂದು ರೋಮದಲ್ಲಿಯೂ ಕೂಡ ಸನ್ನಿಹಿತನಾಗಿರ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ರೋಹಿತಃ ಎಂಬುದಾಗಿ ಹೆಸರು. ಪರಮಾತ್ಮ ಉದಯಿಸ್ತಾ ಇರುವಂತಹ ಸೂರ್ಯನಂತೆ ಕೆಂಪು ಬಣ್ಣವುಳ್ಳವನು, ಆದ್ದರಿಂದಾಗಿ ರೋಹಿತಃ. ಪರಮಾತ್ಮ ಮತ್ಸ್ಯನಾಗಿ ಅವತಾರ ಮಾಡಿದ್ದ, ಆದ್ದರಿಂದಾಗಿ ರೋಹಿತಃ. ರೋಮಸು ನಿಹಿತಃ, ನಮ್ಮ ರೋಮದಲ್ಲಿ ಕೂದಲುಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ರೋಹಿತಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಮುನ್ನೂರ ಅರವತ್ತ ಆರನೆಯ ನಾಮ ಮಾರ್ಗಃ ಎಂಬುದಾಗಿ. ಮಾರ್ಗಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಮೃಗ್ಯತೆ ಇತಿ ಮಾರ್ಗಃ ಅಂತ. ಅಂದ್ರೆ ಮೃಗ್ಯತೆ ಅಂತ ಹೇಳಿದ್ರೆ ಹುಡುಕಲ್ಪಡುವುದು ಅಂತ. ಅಂದ್ರೆ ಪರಮಾತ್ಮನನ್ನು ಸಕಲ ಜ್ಞಾನಿಗಳು ಕೂಡ ಹುಡುಕುತ್ತಾರೆ, ಪರಮಾತ್ಮನ ಬಗ್ಗೆ ತಿಳಿತಾರೆ, ಹುಡುಕ್ತಾರೆ. ಹಾಗಾಗಿ ಪರಮಾತ್ಮನಿಗೆ ಮಾರ್ಗಃ ಎಂಬುದಾಗಿ ಹೆಸರು. ಪರಮಾತ್ಮ ಜ್ಞಾನಿಗಳಿಂದ ಭಕ್ತರಿಂದಾಗಿ ಹುಡುಕಲ್ಪಡುತ್ತಾನೆ. ಅವನನ್ನು ತಿಳಿಯಬೇಕು ಎಂಬಂತಹ ಉತ್ಕಟವಾದಂತಹ ಆಸೆಯಿಂದಾಗಿ ಅವನನ್ನು ಹುಡುಕ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಾರ್ಗಃ ಎಂಬುದಾಗಿ ಹೆಸರು. ಮೃಗ್ಯತೆ ಇತಿ ಮಾರ್ಗಃ. ಇನ್ನು ಮೋಕ್ಷಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಇವನೇ ದೊಡ್ಡ ದಾರಿ. ಪರಮಾತ್ಮನ ಮಾರ್ಗದಲ್ಲಿ ಹೋದಾಗ ಮಾತ್ರ ನಾವು ಮೋಕ್ಷಕ್ಕೆ ಹೋಗಲಿಕ್ಕೆ ಸಾಧ್ಯ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಾರ್ಗಃ ಎಂಬುದಾಗಿ ಹೆಸರು. ಮೋಕ್ಷಕ್ಕೆ ಇವನೇ ದಾರಿ, ಆದ್ದರಿಂದಾಗಿ ಮಾರ್ಗ. ಎಲ್ಲರೂ ಇವನನ್ನು ಹುಡುಕುತ್ತಾರೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಮಾರ್ಗ ಎಂಬುದಾಗಿ ಹೆಸರು. ಮುಂದಿನ ನಾಮ ಹೇತುಹು ಎಂಬುದಾಗಿ. ಹೇತುಹು ಶಬ್ದಕ್ಕೆ ಅರ್ಥ ಕಾರಣ ಅಂತ. ಪರಮಾತ್ಮ ಯಾವುದಕ್ಕೆ ಕಾರಣ? ಸರ್ವ ಹೇತು, ಇಡೀ ಜಗತ್ತಿಗೇನೆ ಪರಮಾತ್ಮ ಕಾರಣನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸರ್ವಹೇತುಹು ಎಂಬು ಹೇತುಹು ಎಂಬುದಾಗಿ ಹೆಸರು. ನಾವು ಕೇಳುವಂತೆ ಮುಖ್ಯ ಕಾರಣ ವಿಷ್ಣು ಅಂತ ನೀನ್ ಕೇಳ್ತೇವೆ. ಪ್ರಧಾನ ಕಾರಣ, ಪ್ರಧಾನ ಹೇತು ಯಾರು? ಅದು ಪರಮಾತ್ಮ. ಸಂಸಾರಕ್ಕೆ ಕಾರಣ ಅವನೇ, ಮೋಕ್ಷಕ್ಕೆ ಕಾರಣ ಅವನೇ, ಸೃಷ್ಟಿ ಸ್ಥಿತಿ ನಿಯಮನ ಎಲ್ಲವನ್ನು ಕೂಡ ಮಾಡುವವನು ಪರಮಾತ್ಮನೇ ಆಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಹೇತುಹು ಎಂಬುದಾಗಿ ಹೆಸರು. ಮುಂದಿನ ನಾಮ ದಾಮೋದರಃ ಎಂಬುದಾಗಿ. ದಾಮೋದರಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಧಾಮ ಅಂತ ಹೇಳಿದ್ರೆ ಈ ಲೋಕಗಳು, ಹದಿನಾಲ್ಕು ಲೋಕಗಳು, ಭೂಲೋಕ, ಭುವರ್ಲೋಕ, ಸುವರ್ಲೋಕ ಮುಂತಾದಂತಹ ಏನು ಹದಿನಾಲ್ಕು ಲೋಕಗಳಿವೆ.
ಅವುಗಳಿಗೆ ಧಾಮ ಎಂಬುದಾಗಿ ಹೆಸರು. ಪರಮಾತ್ಮ ಆ ಎಲ್ಲ ಧಾಮಗಳನ್ನು ಕೂಡ ತನ್ನ ಉದರದಲ್ಲಿ, ಹೊಟ್ಟೆಯಲ್ಲಿ ಇಟ್ಟುಕೊಂಡಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದಾಮೋದರಹ ಎಂಬುದಾಗಿ ಹೆಸರು. ಪರಮಾತ್ಮ ಆ ಎಲ್ಲ ಲೋಕಗಳನ್ನು ಕೂಡ ತನ್ನ ಹೊಟ್ಟೆಯ ಒಳಗಡೆ ಇಟ್ಟುಕೊಂಡಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದಾಮೋದರಹ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮ ತಾನು ಕೃಷ್ಣನಾಗಿ ಅವತಾರ ಮಾಡಿದಾಗ ಅವನ ತಾಯಿಯಾದಂತಹ ಯಶೋದೆ ತುಂಬಾ ತುಂಡತನ ಮಾಡ್ತಾ ಇದ್ದ ಅಂತ ಅವನ ಹೊಟ್ಟೆಗೆ ಹಗ್ಗವನ್ನು ಕಟ್ಟಿ ಒಂದು ಒರಳು ಕಲ್ಲಿಗೆ ಕಟ್ಟಿ ಹಾಕ್ತಾಳೆ. ಹೀಗೆ ದಾಮ ಅಂತ ಹೇಳಿದ್ರೆ ಹಗ್ಗ, ಹೊಟ್ಟೆಗೆ ಹಗ್ಗವನ್ನು ಕಟ್ಟಿಸಿಕೊಂಡವನು ಅಂದ್ರೆ ಯಶೋದೆ ತಾನು ಕೃಷ್ಣನಾಗಿ ಅವತಾರ ಮಾಡಿದಾಗ ಯಶೋದೆ ಅವನ ಹೊಟ್ಟೆಗೆ ಹಗ್ಗವನ್ನು ಕಟ್ಟಿದಳು. ಆದ್ದರಿಂದಾಗಿ ಪರಮಾತ್ಮನಿಗೆ ದಾಮೋದರಹ ಎಂಬುದಾಗಿ ಹೆಸರು. ಯಶೋದೆ ಕೃಷ್ಣನ ಹೊಟ್ಟೆಗೆ ಹಗ್ಗವನ್ನು ಕಟ್ಟಿದಳು, ಆದ್ದರಿಂದಾಗಿ ಪರಮಾತ್ಮನಿಗೆ ದಾಮೋದರಹ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ದಾಮ ಅಂತ ಹೇಳಿದ್ರೆ ದಮ ಯಾರಲ್ಲಿ ಇದೆಯೋ ಅವರು ದಾಮರು ಅಂತ. ಶಮ ದಮ ಅಂತ ಕೇಳ್ತೇವೆ. ಶಮ ಅಂತ ಹೇಳಿದ್ರೆ ಪರಮಾತ್ಮನಲ್ಲಿ ವಿಶಿಷ್ಟವಾದಂತಹ ಭಕ್ತಿ. ದಮ ಅಂತ ಹೇಳಿದ್ರೆ ಇಂದ್ರಿಯ ನಿಗ್ರಹ ಅಂತ. ಯಾರಲ್ಲಿ ದಮ ಇದೆಯೋ, ಇಂದ್ರಿಯ ನಿಗ್ರಹ ಇದೆಯೋ ಅವರು ದಾಮ ಅಂತ ಕರ್ಸ್ಕೊಳ್ತಾರೆ. ದಾಮ ಅಂದ್ರೆ ಇಂದ್ರಿಯ ನಿಗ್ರಹ ಉಳ್ಳವರು. ಅವರು ಪರಮಾತ್ಮನನ್ನು ತಮ್ಮ ಉದರದಲ್ಲಿ ಧ್ಯಾನ ಮಾಡ್ತಾರೆ ಅಂತೆ. ಏನು ಉದರದಲ್ಲಿ ಧ್ಯಾನ ಮಾಡೋದು ಅಂತ ಹೇಳಿದ್ರೆ, ಪರಮಾತ್ಮ ಅವನು ನಮ್ಮ ದೇಹದಲ್ಲಿ ಸನ್ನಿಹಿತನಾಗಿದ್ದಾನೆ, ವಿಶೇಷವಾಗಿ ನಮ್ಮ ಉದರದಲ್ಲಿ ಸನ್ನಿಹಿತನಾಗಿದ್ದಾನೆ. ಹಾಗಾಗಿ ನಾನು ತಿನ್ನುವಂತಹ ಪ್ರತಿಯೊಂದು ತುತ್ತು ಅನ್ನವೂ ಕೂಡ ಆ ಪರಮಾತ್ಮನಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ನಾನು ತಿಂದಂತಹ ಅನ್ನವನ್ನು ಆ ಪರಮಾತ್ಮನನ್ನ ಉದರದಲ್ಲಿ ಒಂದು ರೂಪದಿಂದ ಇದ್ದುಕೊಂಡು ಜೀರ್ಣ ಮಾಡ್ತಾನೆ, ಆ ತಿಂದ ಭಾಗವನ್ನು ರಕ್ತವನ್ನಾಗಿ ಮಾಡ್ತಾನೆ. ಹೀಗೆ ತಮ್ಮ ಉದರದಲ್ಲಿ ಪರಮಾತ್ಮನನ್ನು ಈ ರೀತಿಯಾಗಿ ಚಿಂತನೆ ಮಾಡ್ತಾರೆ ಅಂತೆ. ಹಾಗಾಗಿ ಪರಮಾತ್ಮನಿಗೆ ದಾಮೋದರಹ ಎಂಬುದಾಗಿ ಹೆಸರು. ಇಂದ್ರಿಯ ನಿಗ್ರಹವುಳ್ಳಂತಹ ವಿಶಿಷ್ಟವಾದಂತಹ ಜ್ಞಾನಿಗಳು ಪರಮಾತ್ಮ ನಮ್ಮ ಹೊಟ್ಟೆಯಲ್ಲಿ ಸನ್ನಿಹಿತನಾಗಿದ್ದಾನೆ, ನಿರಂತರವಾಗಿ ನಾವು ತಿನ್ನುವಂತಹ ಪ್ರತಿಯೊಂದೊಂದು ತುತ್ತು ಕೂಡ ಅವನಿಗೆ ಮಾಡುವಂತಹ ಸಮರ್ಪಣೆ, ಆ ತಿಂದಂತಹ ಪ್ರತಿಯೊಂದನ್ನು ಕೂಡ ಆ ಪರಮಾತ್ಮ ಜೀರ್ಣವನ್ನಾಗಿ ಮಾಡಿ ನಮ್ಮ ದೇಹಕ್ಕೆ ಪುಷ್ಟಿಯನ್ನು, ಶಕ್ತಿಯನ್ನು ಕೊಡುತ್ತಾನೆ ಎಂಬುದಾಗಿ ತಮ್ಮ ತಮ್ಮ ಉದರದಲ್ಲಿ, ಹೊಟ್ಟೆಯಲ್ಲಿ ಪರಮಾತ್ಮನ ಚಿಂತನೆಯನ್ನು ಮಾಡ್ತಾರೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದಾಮೋದರಹ ಎಂಬುದಾಗಿ ಹೆಸರು.
ಹದಿನಾಲ್ಕು ಲೋಕಗಳು ಪರಮಾತ್ಮನ ಹೊಟ್ಟೆಯಲ್ಲಿ ಇವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ದಾಮೋದರಃ ಎಂಬುದಾಗಿ ಹೆಸರು. ಇನ್ನು ಯಶೋದೆ ಕೃಷ್ಣನನ್ನು ಹೊಟ್ಟೆಗೆ ಹಗ್ಗವನ್ನು ಕಟ್ಟಿದಳು, ಆದ್ದರಿಂದಾಗಿ ದಾಮೋದರಃ. ದಮವುಳ್ಳವರು, ಇಂದ್ರಿಯ ನಿಗ್ರಹ ಉಳ್ಳವರು ದಾಮರು. ಅವರು ತಮ್ಮ ಉದರದಲ್ಲಿ ಹೊಟ್ಟೆಯಲ್ಲಿ ಪರಮಾತ್ಮನನ್ನು ಚಿಂತನೆ ಮಾಡ್ತಾರೆ, ಆದ್ದರಿಂದಾಗಿ ಪರಮಾತ್ಮನಿಗೆ ದಾಮೋದರಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಸಹಹ ಎಂಬುದಾಗಿ. ಸಹಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಅತ್ಯಂತ ಕರುಣಾಮೂರ್ತಿಯಂತೆ, ಸಹನೆಯ ಮೂರ್ತಿ. ಪರಮಾತ್ಮ ಅಷ್ಟು ಸುಲಭಕ್ಕೆ ಸಿಟ್ಟಾಗುವುದಿಲ್ಲ, ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಿಲ್ಲ. ಆದ್ದರಿಂದಾಗಿ ಭಕ್ತರು ಮಾಡಿದಂತಹ ಅಪರಾಧಗಳನ್ನು ಸಹಿಸಿಕೊಳ್ಳುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಹಹ, ಸಹನೆಯ ಮೂರ್ತಿ, ಸಹನೆಯ ಕಡಲು ಎಂಬುದಾಗಿ ಸಹಹ ಎನ್ನುವಂತಹ ನಾಮಕ್ಕೆ ಅರ್ಥ. ಮುಂದಿನ ನಾಮ ಮಹೀಧರಃ ಎಂಬುದಾಗಿ. ಈ ನಾಮ ಎರಡನೇ ಬಾರಿ ಬರ್ತಾ ಇದೆ. ಇಲ್ಲಿ ಈ ನಾಮಕ್ಕೆ ಅರ್ಥ ಮಹಿ ಅಂತ ಹೇಳಿದ್ರೆ ಪರ್ವತಗಳು. ಆ ಪರ್ವತಗಳನ್ನು ಮಹಿ ಅಂತ ಹೇಳಿದ್ರೆ ಭೂಮಿ, ಧರಹ ಅಂತ ಹೇಳಿದ್ರೆ ಅದನ್ನು ಧಾರಣೆ ಮಾಡಿದಂತಹ ಪರ್ವತಗಳು. ಆ ಪರ್ವತಗಳಲ್ಲಿ ಪರಮಾತ್ಮ ವಿಶೇಷವಾಗಿ ಸನ್ನಿಹಿತನಾಗಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹೀಧರಃ ಎಂಬುದಾಗಿ ಹೆಸರು. ಇನ್ನು ವಿಶೇಷವಾಗಿ ಮಹಿಯನ್ನು, ಭೂಮಿಯನ್ನು ತಾನು ಧಾರಣೆ ಮಾಡಿದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹೀಧರಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಮಹಾಭಾಗಃ ಎಂಬುದಾಗಿ. ಮಹಾಭಾಗಃ ಎನ್ನುವಂತಹ ಶಬ್ದಕ್ಕೆ ಅರ್ಥ, ನಾವು ಯಾವುದೇ ಪೂಜೆಯನ್ನು ಮಾಡಲಿ, ಯಾವುದೇ ದೇವತೆಗಳ ಪೂಜೆಯನ್ನು ಮಾಡಲಿ, ಯಾವುದೇ ಯತಿಗಳ ಪೂಜೆಯನ್ನು ಮಾಡಲಿ, ಆ ಪೂಜೆಯ ಪ್ರಧಾನ ಭಾಗ ಹೋಗಿ ಸೇರುವುದು ಯಾರಿಗೆ ಅಂತ ಹೇಳಿದ್ರೆ ಆ ಪರಮಾತ್ಮನಿಗೆ. ನಾವು ಯಾವುದೇ ದೇವತೆಯ ಪೂಜೆಯನ್ನು ಮಾಡಿದರೂ ಕೂಡ ಪರಮಾತ್ಮ ಅವರಲ್ಲಿ ಅಂತರ್ಯಾಮಿಯಾಗಿದ್ದಾನೆ ಎಂಬುದಾಗಿ ತಿಳಿದುಕೊಂಡೇ ಪೂಜೆಯನ್ನು ಮಾಡ್ತೇವೆ. ಯಾರೇ ಬ್ರಾಹ್ಮಣರಲ್ಲಿ, ಯತಿಗಳಾಗಲಿ, ಯಾರ ಪೂಜೆಯನ್ನು ಮಾಡಿದರೂ ಕೂಡ ಅವರ ಅಂತರ್ಯಾಮಿಯಾದಂತಹ ಪರಮಾತ್ಮನಿಗೇನೆ ನಾವು ಪ್ರಧಾನವಾಗಿ ಪೂಜೆಯನ್ನು ಮಾಡೋದು. ಹಾಗಾಗಿ ಮಹಾಭಾಗ, ಎಲ್ಲ ಪೂಜೆಗಳ, ಹೋಮ ಹವನಗಳ ಭಾಗ ಎಂಬುದು ಸೇರುವುದು ಪ್ರಧಾನವಾಗಿ ಪರಮಾತ್ಮನಿಗೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಭಾಗ ಎಂಬುದಾಗಿ ಹೆಸರು. ಈಗ ನಾವು ಬೇರೆ ದೇವತೆಗಳಿಗೆ ನೈವೇದ್ಯ ಅಂತ ಮಾಡಿದರೂ ಕೂಡ ಮೊದಲು ಸಂಪೂರ್ಣವಾಗಿ ಯಾರಿಗೆ ನೈವೇದ್ಯ ಮಾಡ್ತೇವೆ? ಪರಮಾತ್ಮನಿಗೇನೆ ನೈವೇದ್ಯ ಮಾಡ್ತೇವೆ. ಹಾಗಾಗಿ ಪರಮಾತ್ಮನಿಗೆ ಮಹಾಭಾಗ ಎಂಬುದಾಗಿ ಹೆಸರು. ಇನ್ನು ಭಾಗ ಅಂತ ಹೇಳಿದ್ರೆ ಅವತಾರಗಳು ಅಂತ. ಪರಮಾತ್ಮನ ಒಂದೊಂದು ಅವತಾರಗಳು ಕೂಡ ಮಹಾಭಾಗ, ಶ್ರೇಷ್ಠವಾದಂತಹ ಅವತಾರಗಳು. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಭಾಗ ಎಂಬುದಾಗಿ ಹೆಸರು. ಶ್ರೇಷ್ಠವಾದಂತಹ ರೂಪಗಳುಳ್ಳವನು, ಅವತಾರಗಳುಳ್ಳವನು ಎಂಬುದಾಗಿ ಅರ್ಥ. ಇನ್ನು ಮಹಾಭಹ ಅಂತ ಹೇಳಿದ್ರೆ ಸೂರ್ಯ ಅಂತೆ. ಮಹಾಭಾಗ ಅಂತ ಇದೆ, ಅದರಲ್ಲಿ ಮಹಾಭಹ ಅಂತ ಹೇಳಿದ್ರೆ ಸೂರ್ಯ, ಭಹ ಅಂತ ಹೇಳಿದ್ರೆ ಕಾಂತಿ ಅಂತ, ಬೆಳಕು. ಜಗತ್ತಿನಲ್ಲಿ ಇರುವಂತಹ ಅತಿ ದೊಡ್ಡ ಬೆಳಕು ಅಂತ ಹೇಳಿದ್ರೆ ಅದು ಸೂರ್ಯ. ಮಹಾಭಹ, ದೊಡ್ಡ ಬೆಳಕು ಅಂತ ಹೇಳಿದ್ರೆ ಅದು ಸೂರ್ಯ. ಅವನಲ್ಲಿ ಪರಮಾತ್ಮ ಗಹ ಅಂತರ್ಯಾಮಿ ಆಗಿದ್ದಾನೆ. ಜಗತ್ತಿನ ದೊಡ್ಡ ಬೆಳಕಾದಂತಹ ಸೂರ್ಯನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಭಾಗ ಎಂಬುದಾಗಿ ಹೆಸರು. ನಾವು ಮಾಡುವಂತಹ ಪ್ರತಿಯೊಂದು ಪೂಜೆ, ಹೋಮ, ಸತ್ಕರ್ಮಗಳ ಪ್ರಧಾನ ಭಾಗ ಎಂಬುದು ಪರಮಾತ್ಮನಲ್ಲಿಗೆ ಸೇರುತ್ತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಭಾಗ ಎಂಬುದಾಗಿ ಹೆಸರು. ಇನ್ನು ಪರಮಾತ್ಮನ ಪ್ರತಿಯೊಂದು ಭಾಗಗಳು, ಅವತಾರ ರೂಪಗಳು ಕೂಡ ಶ್ರೇಷ್ಠವಾದದ್ದು. ಹೇಗೆ ಮೂಲ ರೂಪದಲ್ಲಿ ಪರಮಾತ್ಮ ಸರ್ವಜ್ಞ, ಸರ್ವಶಕ್ತ, ಸಕಲ ಗುಣ ಪರಿಪೂರ್ಣನಾಗಿದ್ದಾನೋ ಅದೇ ರೀತಿಯಾಗಿ ಅವನ ಭಾಗಗಳು, ಅವತಾರ ರೂಪಗಳು ಕೂಡ ಅದೇ ರೀತಿಯಾಗಿ ಪರಿಪೂರ್ಣವಾದ ಪರಿಪೂರ್ಣವಾಗಿ ಇರುತ್ತವೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಭಾಗ ಎಂಬುದಾಗಿ ಹೆಸರು. ಇನ್ನು ಮಹಾಭಹ ಅಂತ ಹೇಳಿದ್ರೆ ಸೂರ್ಯ, ದೊಡ್ಡ ಬೆಳಕು. ಅವನಲ್ಲಿ ಪರಮಾತ್ಮ ಅಂತರ್ಯಾಮಿಯಾಗಿ ಇದ್ದಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಮಹಾಭಾಗ ಎಂಬುದಾಗಿ ಹೆಸರು. ಮುಂದಿನ ನಾಮ ವೇಗವಾನ್ ಎಂಬುದಾಗಿ. ವೇಗವಾನ್ ಎಂಬುವಂತ ಶಬ್ದಕ್ಕೆ ಅರ್ಥ ಪರಮಾತ್ಮ ಭಾರೀ ವೇಗದಲ್ಲಿ ಸಂಚಾರ ಮಾಡುವಂತಹ ಸಾಮರ್ಥ್ಯ ಇರುವವನು ಅಂತ.
ಉಪನಿಷತ್ನಲ್ಲಿ ಹೇಳುವಂತೆ ಆಸೀನೋ ದೂರಂ ವ್ರಜತಿ ಶಯಾನೋ ಯಾತಿ ಸರ್ವತಃ ಎಂಬುದಾಗಿ ಪರಮಾತ್ಮ ಒಂದು ನೂರು ಜನ ಓಡ್ತಾ ಇದ್ದರೆ ತಾನು ಕುಳಿತಲ್ಲಿಂದನೇನೆ ಅಷ್ಟು ದೂರ ಹೋಗ್ತಾನೆ ಅಂತೆ. ಅರ್ಥಾತ್ ಅಘಟಿತ ಘಟನಾ ಸಾಮರ್ಥ್ಯ ಅಂತ ನಾವೇನ್ ಕೇಳ್ತೇವೆ, ಏನನ್ನಾದರೂ ಮಾಡುವಂತಹ ವಿಶಿಷ್ಟವಾದಂತಹ ಸಾಮರ್ಥ್ಯ ಈ ಪರಮಾತ್ಮನಿಗೆ ಇದೆ. ಹಾಗಾಗಿ ಪರಮಾತ್ಮ ವೇಗವಾನ್, ಭಾರಿ ವೇಗವುಳ್ಳವನು ಎಂಬುದಾಗಿ ಅರ್ಥ. ಇನ್ನು ಪರಮಾತ್ಮ ತನ್ನ ಭಕ್ತರನ್ನು ರಕ್ಷಣೆ ಮಾಡಲಿಕ್ಕೆ ಅಂತ ವೇಗದಿಂದಾಗಿ ಬರ್ತಾನೆ ಅಂತೆ. ಆದ್ದರಿಂದಾಗಿ ಪರಮಾತ್ಮನಿಗೆ ವೇಗವಾನ್ ಎಂಬುದಾಗಿ ಹೆಸರು. ಪರಮಾತ್ಮ ಭಕ್ತರ ರಕ್ಷಣೆಗೋಸ್ಕರ ವೇಗದಿಂದಾಗಿ ಬರುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವೇಗವಾನ್ ಎಂಬುದಾಗಿ ಹೆಸರು. ಇನ್ನು ವೇಗವಹ ಅಂತ ಹೇಳಿದ್ರೆ ಗರುಡ, ವೇಗೇನ ವಾತಿ, ವೇಗ ಫಾಸ್ಟ್ ಆಗಿ ಸಂಚಾರ ಮಾಡುವವನು ಗರುಡ, ಗರುಡ ಪಕ್ಷಿ. ಅಂತಹ ಗರುಡನಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ, ಆದ್ದರಿಂದ ಈ ಪರಮಾತ್ಮನಿಗೆ ವೇಗವಾನ್ ಎಂಬುದಾಗಿ ಹೆಸರು. ಅತ್ಯಂತ ವೇಗದಿಂದ ಸಂಚಾರ ಮಾಡುವಂತಹ ಗರುಡನಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವೇಗವಾನ್ ಎಂಬುದಾಗಿ ಹೆಸರು. ಪರಮಾತ್ಮ ಅತ್ಯಂತ ವೇಗವುಳ್ಳಂತಹ ವ್ಯಕ್ತಿ, ಆದ್ದರಿಂದಾಗಿ ಪರಮಾತ್ಮನಿಗೆ ವೇಗವಾನ್ ಎಂಬುದಾಗಿ ಹೆಸರು. ಪರಮಾತ್ಮ ಭಕ್ತರ ರಕ್ಷಣೆಗೋಸ್ಕರ ವೇಗವಾಗಿ ಧಾವಿಸ್ತಾನೆ, ಆದ್ದರಿಂದಾಗಿ ವೇಗವಾನ್. ಇನ್ನು ವೇಗವಾಗಿ ಸಂಚಾರ ಮಾಡುವಂತಹ ಗರುಡನಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ, ಅಂತರ್ಯಾಮಿಯಾಗಿ ಇದ್ದಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ವೇಗವಾನ್ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಅಮಿತಾಶನಃ ಎಂಬುದಾಗಿ. ಅಮಿತಾಶನಃ ಎನ್ನುವಂತಹ ನಾಮಕ್ಕೆ ಅರ್ಥ ಅಮಿತ ಅಂತ ಹೇಳಿದ್ರೆ ಎಲ್ಲವೂ ಅಂತ, ಮಿತ ಅಂತ ಹೇಳಿದ್ರೆ ಮಿತಿ ಇರುವುದು, ಲಿಮಿಟ್ ಇರುವುದು ಅಂತ, ಅಮಿತ ಅಂತ ಹೇಳಿದ್ರೆ ಅನ್ಲಿಮಿಟ್ ಅಂತ. ಪರಮಾತ್ಮ ಅಮಿತಾಶನಃ, ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಕೂಡ ಅಶನಃ ತಿಂದು, ಅರ್ಥ ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಳ್ಳುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಅಮಿತಾಶನಃ ಎಂಬುದಾಗಿ ಹೆಸರು. ಪರಮಾತ್ಮ ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಕೂಡ ತನ್ನ ಹೊಟ್ಟೆಯೊಳಗಡೆ ಇಟ್ಟುಕೊಳ್ಳುತ್ತಾನೆ, ಆದ್ದರಿಂದಾಗಿ ಪರಮಾತ್ಮನಿಗೆ ಅಮಿತಾಶನಃ ಎಂಬುದಾಗಿ ಹೆಸರು. ಇನ್ನು ಅಮಿತಾಶ ಅಂತ ಹೇಳಿದ್ರೆ ಅಪರಿಮಿತವಾದಂತಹ ದುಃಖ ಅಂತ. ಹೇಗೆ ಅಂದ್ರೆ ಅಮಿತ ಅಂತ ಹೇಳಿದ್ರೆ ಗೊತ್ತಿರುವಂತೆ ಅಪರಿಮಿತವಾದದ್ದು ಅಂತ. ಆಶಾ ಅಂತ ಅಶ ಅಂತ ಹೇಳಿದ್ರೆ ದುಃಖ ಅಂತೆ. ಅಮಿತ ಅಶ ಅಂತ. ಅಮಿತ ಅಂತ ಹೇಳಿದ್ರೆ ಅನ್ಲಿಮಿಟ್, ಅಮಿತವಾದಂತಹ. ಅಶಂ, ಅಶಂ ಅಂತ ಹೇಳಿದ್ರೆ ದುಃಖ ಅಂತ. ಯಾಕೆಂದ್ರೆ ಹಿಂದೆ ನಾವು ನೋಡಿದಂತೆ ಶಮ್ ಅಂತ ಹೇಳಿದ್ರೆ ಸುಖ ಅಂತ ನೋಡಿದ್ದೇವೆ. ಶಮ್ ಅಂತ ಹೇಳಿದ್ರೆ ಸುಖ, ಅಶಂ ಅಂತ ಹೇಳಿದ್ರೆ ಸುಖ ಇಲ್ಲದೆ ಇರುವುದು, ಅರ್ಥಾತ್ ದುಃಖ ಅಂತ. ಅಶಂ ಅಂತ ಹೇಳಿದ್ರೆ ದುಃಖ. ಅಮಿತಂ ಅಶಂ ಅಮಿತಾಶ ಅಂತ ಆಯ್ತು. ಅಂದ್ರೆ ಅಮಿತವಾದಂತಹ ದುಃಖವನ್ನು ಪರಮಾತ್ಮ ನಯತಿ ಕೊಡುತ್ತಾನೆ ಅಂತ. ಯಾರಿಗೆ ಕೊಡುತ್ತಾನೆ? ಮೋಕ್ಷಕ್ಕೆ ಹೋದವರಿಗೆ ಅಮಿತವಾದಂತಹ ಸುಖವನ್ನು ಕೊಡುತ್ತಾನೆ. ಅದೇ ಅಂಧಂತಮಸ್ಸಿಗೆ ಹೋದಂತಹ ಜೀವಿಗಳಿಗೆ ಪರಮಾತ್ಮ ಅಮಿತಾಶ ಅಂದ್ರೆ ಅಪರಿಮಿತವಾದಂತಹ ದುಃಖವನ್ನು ಪರಮಾತ್ಮ ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಮಿತಾಶನಃ ಎಂಬು ಎಂಬುದಾಗಿ ಹೆಸರು. ಇನ್ನೊಂದ್ಸಲ ಹೇಳ್ತೇನೆ. ಶಮ್ ಅಂತ ಹೇಳಿದ್ರೆ ಸುಖ, ಅಶಮ್ ಅಂತ ಹೇಳಿದ್ರೆ ದುಃಖ, ಅಮಿತ ಅಂತ ಹೇಳಿದ್ರೆ ಅಮಿತವಾದದ್ದು, ಕೊನೆ ಇಲ್ಲದೆ ಇರುವುದು. ಅಮಿತ ಪ್ಲಸ್ ಅಶಂ ಅಮಿತಾಶಂ. ಅಮಿತಾಶಂ ನಯತಿ ಅಂದ್ರೆ ಅಪರಿಮಿತವಾದಂತಹ ದುಃಖವನ್ನು ತಮೋಯೋಗ್ಯರಾದಂತಹ ಜೀವಿಗಳಿಗೆ ಪರಮಾತ್ಮ ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಮಿತಾಶನಃ ಎಂಬುದಾಗಿ ಹೆಸರು. ಪ್ರಳಯ ಕಾಲದಲ್ಲಿ ಎಲ್ಲವನ್ನೂ ಕೂಡ ತಿನ್ನುತ್ತಾನೆ, ತನ್ನ ಹೊಟ್ಟೆಯಲ್ಲಿ ಇಟ್ಟುಕೊಳ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಮಿತಾಶನಃ ಎಂಬುದಾಗಿ ಹೆಸರು. ಇನ್ನು ತಮೋಯೋಗ್ಯರಾದಂತಹ ಜೀವಿಗಳಿಗೆ, ಅಂಧಂತಮಸ್ಸಿಗೆ ಹೋದಂತಹ ಜೀವಿಗಳಿಗೆ ಪರಮಾತ್ಮ ಅಪರಿಮಿತವಾದಂತಹ ದುಃಖವನ್ನು ಕೊಡುತ್ತಾನೆ. ಆದ್ದರಿಂದಾಗಿ ಪರಮಾತ್ಮನಿಗೆ ಅಮಿತಾಶನಃ ಎಂಬುದಾಗಿ ಹೆಸರು. ಹೀಗೆ ಈ ಒಂದು ನಲವತ್ತನೆಯ ಶ್ಲೋಕದಲ್ಲಿ ಒಟ್ಟು ಪರಮಾತ್ಮನ ಹತ್ತು ನಾಮಗಳು ವಿಕ್ಷರಃ, ರೋಹಿತಃ, ಮಾರ್ಗಃ, ಹೇತುಃ, ದಾಮೋದರಃ, ಸಹಃ, ಮಹೀಧರಃ, ಮಹಾಭಾಗಃ, ವೇಗವಾನ್, ಅಮಿತಾಶನಃ ಎಂಬುದಾಗಿ ಹತ್ತು ನಾಮಗಳ ಚಿಂತನೆಯನ್ನು ಮಾಡಿದ್ದೇವೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.